Hi Somu bro, good morning. ಕೇಳಿಸ್ತಾ ಇದೆಯಾ? ಓಕೆ, ಕಾಫಿ ಆಯ್ತಾ? ಕಾಫಿ ಇನ್ನೂ ಇಲ್ಲ ಬ್ರೋ, ನಿಮ್ದಾಗಿದೆಯಾ? ತಿಂಡಿ ಆಯ್ತಾ ಸಿಸ್ಟರ್? ಇಲ್ಲ ಇಲ್ಲ ಬ್ರದರ್, ಆಗಿಲ್ಲ. ನಿಮ್ದು? And super super, thank you, thank you so much brother Somu bro, thank you. Oh Prabhu, hi, good morning. Good morning brother. And coffee tea ಆಯ್ತಾ? Thank you so much Prabhu brother. Prabhu ತಮ್ಮ, ಓಕೆ ಓಕೆ, ಗೊತ್ತಾಯ್ತು ಗೊತ್ತಾಯ್ತು. ಹೇಗಿದ್ದೀರಾ ತಮ್ಮ? ಅಂಡ್ ಕಾಫಿ ಟೀ ಆಯ್ತಾ? And good morning. ಓ ಗದ್ದೆಲಿ ಹೇಳ್ತಾ ಇದ್ದೀನಿ. ಓಕೆ ಓಕೆ, ಬಿಸಿ ಇದ್ದೀರಾ ಬ್ರೋ ಹಂಗಿದ್ರೆ Somu bro? Sister okay okay. ಇವಾಗ ಎದ್ದಿದ್ದೀನ್ರಿ ಅಕ್ಕ. ಹೌದಾ, ಓಕೆ. ಟೈಮ್ ಆಯ್ತಲ್ಲ ಬ್ರೋ, 8:30 ಆಯ್ತು. And Somu bro super support, thank you. And ರಜತಮ್ಮ super. Chetan ಅವರು ಹಾಯ್ ಅಂತ ಬಂದ್ರು. Hi brother, hello. And please like ಕೊಡಿ brother Chetan bro. Chetan Raja Huli, okay okay. Please like ಕೊಡಿ, ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ. ಆ್ಯಂಡ್ ಕಾಫಿ ಟೀ ಆಯ್ತಾ ನಿಮ್ಮದು? 10 ಗಂಟೆಗೆ ಆಫೀಸ್, ಓಕೆ.
ಇವಾಗ ಸ್ನಾನ ಮಾಡಿ ಹೋಗುವುದು. ಓಕೆ ಓಕೆ. ಇನ್ನೂ ಟೀ ಇಲ್ಲ, ಟಿಫಿನ್ ಇಲ್ಲ ಬ್ರದರ್ ಇಲ್ಲ. ಆಯ್ತು ಆಯ್ತು ಚೇತನ್ ಬ್ರೋ, ನಿಮ್ದಾಯ್ತಾ? ಕಾಫಿ ಟೀ ಆಯ್ತಾ? And Somu bro super support, ಮತ್ತೆ ಪ್ರಭು ತಮ್ಮ super support. Thank you, thank you so much. And ಹೈಡಲ್ಲಿ 6 members ಇದ್ದೀರಾ, ಪ್ಲೀಸ್ ಲೈಕ್ ಕೊಡಿ, ಲೈಕ್ ಕೊಟ್ಟು ಕಮೆಂಟ್ ಮಾಡಿ. And super super, thank you, thank you so much Prabhu ತಮ್ಮ, thank you. ನನ್ನ ಮೆಸೇಜ್ ಬರ್ತಾ ಇದೆ ನೋ ಇಲ್ಲ ಅಕ್ಕ ನಿಮಗೆ? ಬರ್ತಾ ಇದೆ ಪ್ರಭು, ಕೇಳಿಸ್ತಾ ಇದೆಯಾ? ನಾನು ಮಾತಾಡೋದು ಕೇಳಿಸ್ತಾ ಇದೆಯಾ ನಿಮ್ಗೆ? ಬರ್ತಾ ಇದೆ. ಬರ್ತಿದೆ ಬರ್ತಿದೆ ಬ್ರದರ್, ಬರ್ತಿದೆ. ಚೆನ್ನಾಗಿದ್ದೀರಾ ಮೇಡಮ್? ನಾವು ಸೂಪರ್, ನೀವ್ ಹೇಗಿದ್ದೀರಾ ಚೇತನ್ ಬ್ರೋ? ಹೆಂಗೆ ಪ್ರಭು ತಮ್ಮ ಬರ್ತಾ ಇದೆ ನಿಮ್ಮ ಕಮೆಂಟ್ಸು, ಮೆಸೇಜ್ ಬರ್ತಿದೆ. ಓಕೆ, ನಾನು ನಿಮ್ಮ ಲೈವ್ ಬಂದು ಸಪೋರ್ಟ್ ಮಾಡ್ತೀನಿ, ಆದರೆ ಬಟ್ ನೀವು ಟೈಮ್ ಇದ್ರೆ ಲೈವಿಗೆ ಹೋಗಿ ಸಪೋರ್ಟ್ ಮಾಡಿ ಎಂದು. ರತ್ನಕ್ಕ ಕನ್ನಡ ಲೈಫ್ ಸ್ಟೈಲ್, ಇನ್ನೊಂದು Bengaluru. Okay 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 brother. ಹೌದಾ? ಬ್ರದರ್ ನಿಮ್ದು ಇದೆಯಾ? ಓಕೆ ಓಕೆ, ಲೈಕ್ ಕೊಟ್ಟಿದ್ದೀನಿ. Thank you, thank you so much Chetan bro, thank you. ಪ್ರಭುದಮ್ಮ, ನಿಮ್ದು ಯೂಟ್ಯೂಬ್ ಚಾನಲ್ ಇದೆಯಾ? ಅವತ್ತು ಗಿಫ್ಟ್ ಅಷ್ಟೇ ಕೊಟ್ಟು ಬಂದೆ, ನಿಮ್ದು ಯಾವ್ದು ವಿಡಿಯೋಸ್ ಏನು ಇರಲಿಲ್ಲ. ಓಕೆ ಓಕೆ ಓಕೆ, ಗೊತ್ತಾಯ್ತು ಗೊತ್ತಾಯ್ತು. ನಿಮ್ದಿಲ್ವಾ? ಓಕೆ, ನಿಮ್ಗೆ ಆಯ್ತಾ? ಇಲ್ಲ ಚೇತನ್ ಬ್ರೋ, ಇನ್ನೂ ಆಗಿಲ್ಲ. ನಿಮ್ದಾಯ್ತಾ? ಹೈಡಲ್ಲಿ 4 ಮೆಂಬರ್ಸ್ ಇದ್ದೀರಾ, ಪ್ಲೀಸ್ ಲೈಕ್ ಕೊಡಿ. ಅಂಡ್ ಸೋಮು ಬ್ರೋ ಇದ್ದೀರಾ ಹೋದ್ರಾ? ಇಲ್ಲ ಅಕ್ಕ, ನಿಮ್ದು only support ID. Okay okay, thank you so much Prabhu ತಮ್ಮ, thank you.
ನನಗೆ ಹುಷಾರಿಲ್ಲ. ಹೌದಾ ಚೇತನ್ ಬ್ರೋ, ತೋರಿಸ್ಕೊಳ್ಳಿ. ಮತ್ತೆ ಇವಾಗೆಲ್ಲ ಫೀವರ್ ಬರ್ತಾ ಇದೆ ಎಲ್ಲರಿಗೂ ಸರೌಂಡಿಂಗ್, ಅಂಡ್ ಮಳೆ ತುಂಬಾ ಇದೆ ಅಲ್ವಾ, ಅದಕ್ಕೋಸ್ಕರ ತೋರಿಸ್ಕೊಳ್ಳಿ. ತೋರ್ಸ್ಕೊಂಡು ಬೇಗ ಹುಷಾರಾಗಿ ಬನ್ನಿ ನನ್ನ ಲೈವಿಗೆ. ಅಂಡ್ ಯಾರೆಲ್ಲ ಹೈಡಲ್ಲಿ ಇದ್ದೀರಾ, ಪ್ಲೀಸ್ ಲೈಕ್ ಕೊಡಿ, ಲೈಕ್ ಕೊಟ್ಟು ಕಮೆಂಟ್ ಮಾಡಿ ಹೈಡಲ್ಲಿ ಇರೋರು. ಅಂಡ್ ಪ್ರಭು ತಮ್ಮ super support, thank you, thank you so much ತಮ್ಮ. ಪುಣ್ಯವಂತರಿಗೆ ಅಷ್ಟೇ ಯೂಟ್ಯೂಬ್ ಚಾನಲ್ ಮಾಡೋ ಬಗ್ಗೆ. ಓ, ಇದೆಲ್ಲ ಏನಿಲ್ಲ ಬ್ರದರ್. ಹಾರ್ಟ್ ಪ್ರಾಬ್ಲಮ್? ಓ, ಫಸ್ಟ್ ತೋರ್ಸ್ಕೊಳ್ಳಿ ಚೇತನ್ ಬ್ರೋ. ಸರಿ, ಯಾವ ಹಾಸ್ಪಿಟ್ಲು, ನೀವೆಲ್ಲಿರೋದು, ಯಾವ ಊರು ನಿಮ್ದು? ಪ್ರಭು ತಮ್ಮ super support, thank you, thank you so much, thank you. ನನ್ನ ಫ್ರೆಂಡ್. ಯಾವ ಮಂಜು ಎಸ್ ಗೊತ್ತಾಗ್ಲಿಲ್ಲ ಬ್ರದರ್, ಚೇತನ್ ಬ್ರೋ ಗೊತ್ತಾಗಿಲ್ಲ ನಮ್ಗೆ. ಅಂಡ್ ಪ್ರಭು ತಮ್ಮ, thank you so much support ಮಾಡ್ತಿರೋದಕ್ಕೆ, thank you. Purvi sister ಬಂದಿದ್ರು, ನನ್ನ ಲೈವಿಗೆ ಬಂದಿದ್ರು.
Thank you, thank you so much. Siddapura friend ಅವರು ಲೈವ್ಗೆ ಜಾಯಿನ್ ಆಗ್ತೀರಾ? ಆಗ್ತಾರೆ. Okay okay Manjunath, ಹೌದಾ? Okay okay brother. But ಒಂದ್ಸಾರಿನೂ ಇದು ಆಗಿಲ್ಲ ನಮಗೆ, ಭೇಟಿ ಆಗಿಲ್ಲ. ನನ್ನ ಲೈವಿಗೆ ಬಂದಿದಾರಾ ಇಲ್ವಾ ಗೊತ್ತಿಲ್ಲ. ಇದ್ರೆ ಬ್ರದರ್ ಚೇತನ್ ಬ್ರೋ, ಒಳ್ಳೆ ಹಾಸ್ಪಿಟ್ಲಿಗೆ ತೋರಿಸ್ಕೊಳ್ಳಿ. ತೋರಿಸ್ಕೊಂಡು ಹುಷಾರಾಗಿ ಬೇಗ. ಪ್ರಭು ತಮ್ಮ, thank you so much. Super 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 support ಅಲ್ಲಿದ್ದಾರೆ ನಮ್ಮ ಪ್ರಭು ತಮ್ಮ. ಯಾರೆಲ್ಲ ಹೈಡಲ್ಲಿ ಇದ್ದಾರ, ಪ್ಲೀಸ್ ಲೈಕ್ ಕೊಡಿ, ಲೈಕ್ ಕೊಟ್ಟು ಕಮೆಂಟ್ ಮಾಡಿ. Okay, thank you madam. ಇಲ್ಲ, ಹಾರ್ಟ್ ಅಂದ್ರೆ ಸುಮ್ಮನೆ ಬಿಡಬೇಡಿ ಬ್ರೋ. ಇವಾಗೆಲ್ಲ ನಾವು ಹಾರ್ಟ್ ಪ್ರಾಬ್ಲಮ್ ಜಾಸ್ತಿ ಆಗಿದಾವೆ, ಅದಕ್ಕೋಸ್ಕರ ಸಣ್ಣದಿರುವಾಗೆ ನೀಟಾಗಿ ತೋರಿಸ್ಕೊಳ್ಳಿ, ತೋರಿಸ್ಕೊಂಡು ಹುಷಾರಾಗಿ ಬೇಗ. ಯಾರಿದ್ದೀರಾ ಹೈಡಲ್ಲಿ? ಪ್ರಭು ತಮ್ಮ ಇದ್ದೀರಾ, ಹೋದ್ರಾ? ಕಡೂರು, ಓಕೆ ಓಕೆ. ಅದ್ರ ಬಗ್ಗೆನೇ ಯೋಚನೆ ಮಾಡ್ಬೇಡಿ ಬ್ರೋ, ಆರಾಮಾಗುತ್ತೆ, ಹುಷಾರಾಗುತ್ತೆ, ತಲೆ ಕೆಡ್ಸ್ಕೋಬೇಡಿ. ಯಾರೆಲ್ಲ ಹೈಡಲ್ಲಿ ಇದ್ದೀರಾ, ಪ್ಲೀಸ್ ಲೈಕ್ ಕೊಡಿ, ಲೈಕ್ ಕೊಟ್ಟು ಕಮೆಂಟ್ ಮಾಡಿ.
ಹೈಡಲ್ಲಿ ತ್ರೀ ಮೆಂಬರ್ಸ್ ಇದ್ದಾರೆ, ಪ್ಲೀಸ್ ಲೈಕ್ ಕೊಡಿ, ಲೈಕ್ ಕೊಟ್ಟು ಕಮೆಂಟ್ ಮಾಡಿ. ಅವರಿಗೆ. ಒಂದು ತಿಂಗಳ ಹಿಂದೆ. ಹಾ ಬ್ರೋ, ಆಕ್ಸಿಡೆಂಟ್ ಆಗಿತ್ತಾ? ಎಲ್ಲಿ ಆಗಿತ್ತು ಆಕ್ಸಿಡೆಂಟ್? ಯಾರೆಲ್ಲ ಹೈಡಲ್ಲಿ ಇದ್ದೀರಾ, ಪ್ಲೀಸ್ ಲೈಕ್ ಕೊಡಿ, ಲೈಕ್ ಕೊಟ್ಟು ಕಮೆಂಟ್ ಮಾಡಿ. ಚೇತನ್ ಬ್ರೋ, ನೀವು ಫಸ್ಟ್ ಟೈಮ್ ಅಲ್ವಾ ನಮ್ಮ ಲೈವ್ಗೆ ಜಾಯಿನ್ ಆಗಿದ್ದು? ಕಾಲ್ ಆಗಿದೆ. ಹೌದಾ? ಅಯ್ಯೋ ಪಾಪ. ಮತ್ತೆ ಇವಾಗ ಏನ್ ಮಾಡ್ತಾ ಇದ್ದಾರೆ ಅವರು? ಹ್ಮ್. ಫಸ್ಟು ನೀವು ತೋರಿಸ್ಕೊಳ್ಳಿ, ಚೆನ್ನಾಗಿ ತೋರಿಸ್ಕೊಳ್ಳಿ, ಒಳ್ಳೆ ಟ್ರೀಟ್ಮೆಂಟ್ ತಗೊಳ್ಳಿ ಫಸ್ಟು. ಫಸ್ಟ್ ಚೆನ್ನಾಗಿ ತೋರಿಸ್ಕೊಳ್ಳಿ, ತೋರಿಸ್ಕೊಂಡಾದ್ಮೇಲೆ ನೆಕ್ಸ್ಟ್.
ನಿಮ್ದೇನಿಲ್ಲ ಅಲ್ವಾ ಚೇತನ್ ಬ್ರೋ? ನಿಮ್ದು ಯೂಟ್ಯೂಬ್ ಚಾನಲ್ ಇದೆಯಾ? ಮನೆಯಲ್ಲೇ ಇದ್ದಾರೆ ಅವರು. ಓಕೆ ಓಕೆ, ಅವ್ರ ವೈಫ್ ಕೆಲಸ ಮಾಡ್ತಾರಾ? ಓಕೆ. ಡ್ರಿಂಕ್ಸ್ ಮಾಡ್ತಾರಾ? ಓಕೆ, 100 ಪೀಸು ಡ್ರಿಂಕ್ಸ್ ಮಾಡ್ತಾರ. ಇಲ್ಲ ಬ್ರೋ, ಅವ್ರ ಕಾಲು ಕಟ್ಟಾದ್ರು ಅವರು. ಪಾಪ. ತಮ್ಮಂದಿದೆ. Okay okay brother, okay. ಪ್ರಭು ತಮ್ಮ, ಎಲ್ಲಿ ಹೋಗಿದ್ರಿ ನೀವು? ನಾನು ನಿಮಗೆ ಕರಿತಾ ಇದ್ದೇನೆ, ಇದ್ದೀರಾ ಇದ್ದೀರಾ ಅಂತ. ಏನ್ ಟೀ ಟಿಫನ್ ಆಯ್ತಾ? ಏನ್ ರೆಡಿ ಆದ್ರ ಆಫೀಸಿಗೆ ಹೋಗೋಕೆ? ಬೇರೆ ಮನೆಗೆ ಹೋಗಿದ್ದೆ ಸಪೋರ್ಟ್ ಮಾಡಿಕ್ಕಿ. ಬೇರೆ ಮನೆಗೆ ಎಲ್ಲಿ ಹೋಗಿದ್ರಿ? ಪಕ್ಕದ ಮನೆಗೆ ಹೋಗಿದ್ರಾ? ಇಲ್ಲಿ ಬೆಂಗಳೂರು ಲೈಫ್ ಸ್ಟೈಲ್ ಮ್ಯೂಟ್ ಲೈವ್ ಇದೆ ಅಕ್ಕ. ಮ್ಯೂಟ್ ಲೈವ್ ನಡೆಯೋದಿಲ್ಲ ಅಂತ ಹೇಳ್ತಾರೆ ಎಲ್ರು. ಇನ್ನೂ ಇಲ್ಲ ಅಕ್ಕ. ನನ್ನ ಕಾಲ್ ಮಾಡ್ತಿದ್ದಾರೆ, ಸ್ನಾನ ಮಾಡೋದು. Okay okay, ಎಲ್ಲ ರೆಡಿಯಾಗಿ ರೆಡಿಯಾಗಿ ಬೇಗ ಬೇಗ.
ಎಂತ ನಿಮಗೆ? ನನ್ನವು ಎಲ್ಲ ವಿಡಿಯೋಸ್ ನೋಡಿ ಪ್ರಭು ತಮ್ಮ, ನೋಡಿ ಸ್ವಲ್ಪ ಸಪೋರ್ಟ್ ಮಾಡಿ ಅಲ್ವಾ? ಇನ್ನು ಇನ್ನೂ ತುಂಬ WH ಹೋಗ್ಬೇಕು ಮುಂದೆ. ಏನು ಮಾಡ್ತಿದ್ದೀರಾ ಮೇಡಮ್? ಏನಿಲ್ಲ ಬ್ರೋ, ನಾವು ಹೌಸ್ ವೈಫ್, ಮನೆಯಲ್ಲೇ ಇದ್ದೀವಿ. ನೀವೇನು ಮಾಡಲ್ವಾ ಚೇತನ್ ಬ್ರೋ? ಇಲ್ಲಿದ್ರೆ ನನಗೆ ಫೋನಿಂದ ಟೈಪ್ ಮಾಡಿ ಕಳ್ಸೋಕೆ ಬೋರು. ನಾನು ಬಾಯಿ ಹೇಳಿ ಕಳಿಸ್ತಾ ಇದ್ದೀನಿ. ಏನಾದರೂ ಮಿಸ್ಟೇಕ್ ಆದರೆ ಮಾಡ್ಕೊಳ್ಳಿ, ಓದ್ಕೊಳ್ಳಿ. ಗೂಗಲ್ ತಪ್ಪು ಮಾಡಿದರೆ ನಾನೇನು ಮಾಡೋಕ್ಕಾಗಲ್ಲ. ಇರಲಿ ಇರಲಿ, ಗೊತ್ತಾಗುತ್ತೆ ನನಗೆ ಯಾವುದು ಗೂಗಲ್ದು, ಯಾವುದು ರೈಟಿಂಗು. ಇಲ್ಲ ಇಲ್ಲ, ತಮ್ಮ. Thank you, thank you so much, thank you so much Prabhu ತಮ್ಮ, thank you. Car driving 18,000 ಕೊಡ್ತಾರೆ. ಓಕೆ ಓಕೆ, ನೀವು ಕಾರ್ ಡ್ರೈವಿಂಗ್ ಮಾಡ್ತೀರಾ ಚೇತನ್ ಬ್ರೋ ಹಂಗಿದ್ರೆ? ಓಕೆ, ಗೊತ್ತಾಯ್ತು. ಚೆನ್ನಾಗಿದೆ ಸ್ಯಾಲ್ರಿ ನಿಮ್ಮದು. Thank you so much Prabhu ತಮ್ಮ, thank you and your super support, thank you so much.
ಬಾಯ್ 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 ಅಂತ ಹೇಳ್ತಾ ಇದ್ದಾರೆ. Bye Chetan bro, thank you so much. ಇಲ್ಲಿವರೆಗೂ ಸಪೋರ್ಟ್ ಮಾಡಿದ್ದಾರೆ, thank you. ಪ್ರಭು ತಮ್ಮ, ಮತ್ತೆ ಏನ್ ಸಮಾಚಾರ? ಮೊಬೈಲಲ್ಲಿ ಇದು ಆಫೀಸಲ್ಲಿ ಮೊಬೈಲ್ ಯೂಸ್ ಮಾಡ್ಬೋದಾ ಇಲ್ವಾ ನೀವು? ಬಂದ್ರು ಪೂರ್ಣಿಮಾ ಸಿಸ್ಟರ್, ಹಾಯ್ ಅಂತ ಹೇಳ್ತಾ ಇದ್ದಾರೆ. Good morning Poornima sister, welcome welcome. ನನ್ನ ಲೈವ್ಗೆ ಜಾಯಿನ್ ಆಗಿದ್ದಕ್ಕೆ thank you. Hi ಪ್ರಭು ಅಂತ ಹೇಳ್ತಾ ಇದ್ದಾರೆ ನೋಡಿ. ಮಾಡಬಹುದಕ್ಕ ನಂದೇನ ಅಂತ ವರ್ಕ್ ಏನು ಇಲ್ಲ. ಓಕೆ ಓಕೆ ಬ್ರೋ, ಹಂಗಿದ್ರೆ ಮಾಡಿ ಫ್ರೀ ಇದ್ರೆ. ಹಾಯ್ ಪೂರ್ಣಿಮಾ ಸಿಸ್ಟರ್. ಓ ಪೂರ್ಣಿಮಕ್ಕ ಹಾಯ್ ಅಂತ ಹೇಳ್ತಾ ಇದ್ದಾರೆ. Like done, thank you, thank you so much Poornima sister, thank you. ನಾವು ಲೈವ್ ಟುಗೆದರ್ ಮಾಡೋಣವಾ ಸಿಸ್ಟರ್? ನಿಮ್ದು ಲೈವ್ ಎಷ್ಟೊತ್ತಿಗಿದೆ ಹೇಳಿ. Okay okay okay, thank you so much Chetan bro, thank you so much. Poornima sister ಇದ್ರಾ ಹೋದ್ರಾ? ನಾಲ್ಕು ಮಾಡಲ್ಲ ಸಿಸ್ಟರ್. ಅಲ್ಲ, ಮಾಡೋಣ ಅಂತ ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ಅದು WH ಚೆನ್ನಾಗ್ ಬರುತ್ತಂತೆ, ಎಲ್ರು ಹಂಗೆ ಮಾಡ್ತಾ ಇದ್ದಾರೆ ಟುಗೆದರ್ ಅಂತ. ಮಾಡೋಣ ಸಿಸ್ಟರ್, ಓಕೆ. ಅಲ್ಲ, ನಿಮ್ದು ಟೈಮಿಂಗ್ ಹೇಳಿ ಪೂರ್ಣಿಮಾ ಸಿಸ್ಟರ್ ನನ್ಗೆ. ನೀವು ಯಾವಾಗ ಫ್ರೀ ಇರ್ತೀರ ಹೇಳಿ, ನಾನು ಅವಾಗ ಲೈವ್ ಬರ್ತೀನಿ ಅಂಡ್ ಪೋಸ್ಟ್ ಹಾಕಿರ್ತೀನಿ. ಪೋಸ್ಟ್ ಹಾಕಿದ ಮೇಲೆ ನೀವು ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಜಾಯಿನ್ ಆಗಿ, ಹಂಗೆ ಆನಲ್ಲಿ ಇರುತ್ತೆ ಅಷ್ಟೇ. 12:30ಗೆ, ಓಕೆ ಓಕೆ. ಹಂಗಿದ್ರೆ ನಾನು ಎಷ್ಟು 12 ಗಂಟೆ ಹಿಂಗೆ ನಾನು ಸ್ಟಾರ್ಟ್ ಮಾಡ್ತೀನಿ ಸಿಸ್ಟರ್. ಅದು ನಾನು ಇವಾಗ ಇದು ಲೈವ್ ಬರ್ತಿರಲ್ವಾ, ಅದರ ಪಕ್ಕದಲ್ಲಿ ಪೋಸ್ಟ್ ಅಂತ ಇರುತ್ತಲ್ಲ, ನಾನು ಪೋಸ್ಟ್ ಹಾಕಿರ್ತೀನಿ. ಆ ಪೋಸ್ಟ್ ಮೇಲೆ ಲಿಂಕ್ ಹಾಕಿರ್ತೀನಿ, ಅದನ್ನ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಜಾಯಿನ್ ಬಟನ್ ಬರುತ್ತೆ, ಜಾಯಿನ್ ಆಗಿ. ನಾನಿಲ್ಲಿ ಆನ್ ಇದ್ದೆ ಅಂದ್ರೆ ಆ್ಯಡ್ ಮಾಡಕ್ಕೆ ಕರೆಕ್ಟ್ ಆಗುತ್ತೆ. ಆ ಥರ ಮಾಡೋಣ ಸಿಸ್ಟರ್. ಎಲ್ಲ ನಮ್ಮ ಸೈಡ್ ಜನ ಬರ್ತಾರೆ ಹಂಗಿದ್ರೆ.
ಇಬ್ಬರಿಗೂ ಬರುತ್ತಂತೆ ಅದು WH ಚೆನ್ನಾಗಿ ಬರುತ್ತಂತೆ. ಎಲ್ರು ಬಹಳ ಜನ ಮಾಡ್ತಾ ಇದ್ದಾರೆ ಹಂಗೆ. ಪೂರ್ಣಿಮಾ ಸಿಸ್ಟರ್, ಇವಾಗಿಲ್ಲ ಸಿಸ್ಟರ್, ನಾನು ಯಾರು ಬರ್ತಾರೆ ಏನು ಗೊತ್ತಿಲ್ಲ ಅಲ್ಲ ಸಿಸ್ಟರ್ ನನ್ಗೆ, ಅದಕ್ಕೋಸ್ಕರ ನಾನು ಇವಾಗ ಮಾಡ್ಲಿಲ್ಲ. ಅದು ಟುಗೆದರ್ ಆಪ್ಷನ್ನು ಇದನ್ ಮಾಡಿಲ್ಲ. ಇವಾಗ ಫ್ರೀ ಇದ್ದೀರಾ ನೀವು? ಫ್ರೀ ಇದ್ರೆ ಹೇಳು, ಇದು ಹೇಳಿ, ಇದನ್ನ ಎಂಡ್ ಮಾಡ್ತೀನಿ. ಎಂಡ್ ಮಾಡಿ ಟುಗೆದರ್ ಆನ್ ಮಾಡ್ತೇನೆ. ಇವಾಗ ಫ್ರೀ ಇದ್ರೆ ಹೇಳಿ ಸಿಸ್ಟರ್, ಮಾಡೋಣ. ಅಕ್ಕ, ನೀವು ನಾಗರತ್ನ ಲೈವ್ ಗೇಮ್ ಚನ್ ಆಗ್ತಿಲ್ಲ. ಪೂರ್ಣಿಮಾ ಅಕ್ಕ, ಪೂರ್ಣಿಮಾ ಫ್ರೀ ಇದ್ದೀನಿ ಅಕ್ಕ, ಮಾಡಿ. ಓಕೆ ಓಕೆ, ಹಂಗಿದ್ರೆ ಇರಿ, ನಾನು ಇದನ್ ಮಾಡ್ತೀನಿ. ಇದು ಎಂಡ್ ಮಾಡಿ ಅದು ಸ್ಟಾರ್ಟ್ ಮಾಡ್ತೀನಿ. ಪ್ರಭು ತಮ್ಮ, ಬನ್ನಿ ನೀವು ನಮ್ಮ ಲೈವಿಗೆ ಜಾಯಿನ್ ಆಗಿ. ನಾವಿಬ್ರು ಇವಾಗ ಟುಗೆದರ್ ಮಾಡ್ತಾ ಇದ್ದೀವಿ, ಓಕೆನಾ?